S D M multi speciality ಆಸ್ಪತ್ರೆ ಉಜಿರೆ ಹಾಗೂ ಕೆಎಂಸಿ ಆಸ್ಪತ್ರೆ ಅತ್ತಾವರ ಇವರ ಜಂಟಿ ಆಶ್ರಯದಲ್ಲಿ ಸಂಧಿವಾತ ಮತ್ತೆ ಅಟೋ ಇಮ್ಯೂನ್ ಅನ್ನುವಂತಹ ಒಂದು ಚಿಕಿತ್ಸೆಯ ಶಿಬಿರ ನಡೀತಾ ಇದೆ. ಬನ್ನಿ, ಯಾವ ರೀತಿ ಶಿಬಿರ ನಡೆಯುತ್ತೆ, ಜೊತೆಗೆ ಯಾವ ರೀತಿಯ ಪ್ರಯೋಜನಗಳು ರೋಗಿಗಳಿಗೆ ಆಗುತ್ತೆ ಅನ್ನೋದನ್ನ ನೋಡ್ಕೊಂಡು ಬರೋಣ.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಸ್ಥಳ ಸಾನ್ನಿಧ್ಯದ ದೈವ ದೇವರುಗಳ ಆಶೀರ್ವಾದವನ್ನು ಪಡೆಯುತ್ತಾ, ಪರಮಪೂಜ್ಯ ಕಾವಂದ್ರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಪಡೆಯುತ್ತಾ, ಬಹಳ ವಿಶೇಷ ದಿನ ಮಾತೃಶ್ರೀ ಅಮ್ಮನವರ ಹುಟ್ಟುಹಬ್ಬ ಇವತ್ತು. ಅವರ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಪ್ರೀತಿಪೂರ್ವಕವಾದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು S D M multi speciality ಆಸ್ಪತ್ರೆ ಉಜಿರೆ ಮತ್ತು ಕೆಎಂಸಿ ಆಸ್ಪತ್ರೆ ಅತ್ತಾವರ ಮಂಗಳೂರು ಇದರ ಜಂಟಿ ಸಹಯೋಗದೊಂದಿಗೆ ಸಂಧಿವಾತ ಮತ್ತು ಅಟೋ ಇಮ್ಯೂನ್ ತೊಂದರೆಗಳ ಚಿಕಿತ್ಸಾ ಶಿಬಿರ ಶಿಬಿರವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಒಂದು ಶಿಬಿರ ಶಿಬಿರಕ್ಕೆ ಬಂದಿರುವಂತ ಡಾಕ್ಟರ್ ಶಿವರಾಜ್ ಪಡಿಯಾರ್, ಕನ್ಸಲ್ಟೆಂಟ್ ರುಮಟಾಲಜಿಸ್ಟ್ ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ ಸರ್. ಅವರಿಗೆ ನಮ್ಮ ಆಸ್ಪತ್ರೆಯ patient care and service coordinator ಆಗಿರುವಂತಹ ಶ್ರೀಮತಿ ಹೇಮಾವತಿ ಅವರು ಹೂಗುಚ್ಛ ನೀಡಿ ಅವರನ್ನ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಅದೇ ತರ ಇನ್ನೋರ್ವ ಡಾಕ್ಟರ್ ಡಾಕ್ಟರ್ ಪ್ರತ್ಯುಷ ಮಣಿಕುಪ್ಪಂ ಇವರು ಕೂಡ ಕನ್ಸಲ್ಟೆಂಟ್ ರುಮಟಾಲಜಿಸ್ಟ್, ಇವರನ್ನು ಕೂಡ ಈ ಶಿಬಿರಕ್ಕೆ ಹಾರ್ದಿಕವಾಗಿ ಸ್ವಾಗತಿಸುತ್ತಿದ್ದೇವೆ. ಇವರಿಗೆ ಎಸ್ ಡಿ ಎಂ ಆಸ್ಪತ್ರೆಯ ಬಿಲ್ಲಿಂಗ್ ಇನ್ಚಾರ್ಜ್ ಆಗಿರುವಂತಹ ಶ್ರೀಮತಿ ದೀಪು ಇವರು ಹೂಗುಚ್ಛ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದೇವೆ. ಅದೇ ತರ ನಮ್ಮ ಜೊತೆ ಇದ್ದಾರೆ ನಮ್ಮ ಪ್ರೀತಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀಯುತ ಜನಾರ್ದನ್ ಎಂ ಸರ್ ಅವರು. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಇವರಿಗೆ ಸೂಪರ್ವೈಸರ್ ಆಗಿರುವಂತಹ ರವೀಂದ್ರ ಗುಡಿಗಾರ್ ಸರ್ ಅವರು ಬಂದು ಹೂಗುಚ್ಛ ನೀಡಿ ಈ ಒಂದು ಶಿಬಿರಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಅದೇ ತರ ನಮ್ಮ ಆಸ್ಪತ್ರೆಯ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಗಿರುವ doctor Devendra Kumar P sir ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಅವರಿಗೆ ನಮ್ಮ ಆಸ್ಪತ್ರೆಯ ಪಿ ಆರ್ ಒ ಆಗಿರುವಂತ ಶ್ರೀಯುತ ಸುಮಂತರೆಯವರು ಹೂಗುಚ್ಛ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಅದೇ ತರ ಬಹಳ ಪ್ರೀತಿಯ ಡಾಕ್ಟರ್, ನಮ್ಮ ಆಸ್ಪತ್ರೆಯ ಫಿಸಿಷಿಯನ್ ಆಗಿರುವಂತ ಡಾಕ್ಟರ್ ಯಶಸ್ವಿನಿ ಮೋಹನ್ ಅಮೀನ್ ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಅವರಿಗೆ ಅಡ್ಮಿಷನ್ ಕೌಂಟರ್ನ ಇನ್ಚಾರ್ಜ್ ಆಗಿರುವಂತಹ ಶ್ರೀಮತಿ ಚಿತ್ರ ಮೇಡಮ್ ಅವರು ಬಂದು ಹೂಗುಚ್ಛ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಅದೇ ತರ ಇನ್ನೋರ್ವ ನಮ್ಮ ಆಸ್ಪತ್ರೆಯ ಡಾಕ್ಟರ್ ಡಾಕ್ಟರ್ ರಜತ್ ಸರ್ ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಅವರಿಗೆ ನಮ್ಮ ಆಸ್ಪತ್ರೆಯ ಫಾರ್ಮಸ್ ಹೆಡ್ ಆಗಿರುವಂತ ಶ್ರೀಮತಿ ಸೌಮ್ಯ ಅವರು ಬಂದು ಹೂಗುಚ್ಛ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ತಿದ್ದೇನೆ. ಅದೇ ತರ ಇನ್ನೋರ್ವರು ನಮ್ಮ ಜೊತೆ ಜೊತೆ ಆಗ್ತಿದ್ದಾರೆ, ಪ್ರೀತಿಯ ಡಾಕ್ಟರ್ ಆಗಿರುವ ಡಾಕ್ಟರ್ ಪ್ರತೀಕ್ಷ್ ಸರ್ ಅವರು ಕೂಡ ಇದ್ದಾರೆ. ಸರ್ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಿದ್ದೇನೆ. ಅವರಿಗೆ ಮೈಂಟೆನೆನ್ಸ್ ವಿಭಾಗದ ಎಚ್ ಡಿ ಆಗಿರುವಂತಹ ಶ್ರೀಯುತ ಜೆ ಕೆ ಸರ್ ಅವರು ಬಂದು ಹೂಗುಚ್ಛ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಮತ್ತೆ ಬಂದಿರುವಂತಹ ಎಲ್ಲ ಶಿಬಿರಾರ್ಥಿಗಳಿಗೆ ಹಾಗೂ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಈ ಒಂದು ಸುಸಂದರ್ಭದಲ್ಲಿ ಶಿಬಿರದ ಪ್ರಯೋಜನವನ್ನು ಪಡ್ಕೊಳ್ಳಿಕ್ಕೆ ಬಂದಿರುವಂತಹ ಶಿಬಿರಾರ್ಥಿಗಳಿದೆ ಅವರನ್ನು ಕೂಡ ವಿಶೇಷವಾಗಿ ಸ್ವಾಗತಿಸುತ್ತಾ, ಮುಂದಕ್ಕೆ ದೀಪವನ್ನು ಬೆಳಗಿಸುವುದರ ಮುಖಾಂತರ ಈ ಶಿಬಿರಕ್ಕೆ ಚಾಲನೆಯನ್ನು ಕೊಡಬೇಕಾಗಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಹತ್ರ ಕೇಳ್ಕೊಳ್ತಿದ್ದೇನೆ. ಬಂದಿರುವಂತಹ ಶಿಬಿರಾರ್ಥಿಗಳಿಗೆ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ದೇವರ ಹತ್ರ ಬೇಡ್ಕೊಳ್ತಾ, ಮುಂದಕ್ಕೆ ಶಿಬಿರವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಡಾಕ್ಟರ್ ಶಿವರಾಜ್ ಪಡಿಯಾರ್ ಸರ್ ಅವರ ಹತ್ರ ಕೇಳ್ಕೊಳ್ತಿದ್ದೇನೆ.
ಸೊ ನಮಸ್ಕಾರಗಳು. ಸೊ ಇವತ್ತು ನಾವು ಇದು ಸಂಧಿವಾತ ಮತ್ತು ಆಟೋ ಇಮ್ಯೂನ್ ಡಿಸೀಸ್ ಒಂದು ಶಿಬಿರವನ್ನು ನಡೆಸ್ತಾ ಇದ್ದೇವೆ ಮೊಟ್ಟ ಮೊದಲ ಬಾರಿಗೆ ಎಸ್ ಡಿ ಎಂ ಉಜಿರೆ ಮತ್ತು ಕೆ ಎಂ ಸಿ ಅತ್ತಾವರದ ವತಿಯಿಂದ. ಈಗ ಸರಳವಾಗಿ ಹೇಳಬೇಕಾದ್ರೆ ಆಟೋ ಇಮ್ಯೂನ್ ಡಿಸೀಸ್ ಏನು ಅಂದರೆ, ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಳವಾದಾಗ, ವಿಪರೀತವಾದಾಗ ಅದು ದೇಹದ ಅಂಗಾಂಗಗಳಿಗೆ ಪ್ರಹಾರ ಮಾಡೋದು. ಸೊ ಇದರಿಂದ ಕೆಲವರಿಗೆ ಸಂಧಿವಾತದ ಲಕ್ಷಣ ಬರ್ಬೋದು, ಅಂದರೆ ಕೀಲು ನೋವು ಎಲ್ಲ ಬರ್ಬೋದು. ಕೆಲವರಿಗೆ ಫೀವರ್ ಬರ್ಬೋದು, ಅಂದರೆ ದೀರ್ಘಕಾಲದ ಜ್ವರದ ಸಮಸ್ಯೆ. ಕೆಲವರಿಗೆ ಕೂದಲು ಉದುರೋದು ಇರ್ಬೋದು ಅಥವಾ ಮುಖದಲ್ಲಿ ರ್ಯಾಷಸ್ ಬರೋದು, ಇಂಥದ್ದೆಲ್ಲ ಬೇರೆ ಬೇರೆ ಕಾಯಿಲೆಗಳಿವೆ. ಸೊ ಇದಕ್ಕೆಲ್ಲ ಡಯಾಗ್ನೋಸಿಸ್ ಮಾಡಲಿಕ್ಕೆ ಸ್ಪೆಷಲೈಸ್ಡ್ ಟೆಸ್ಟ್ಗಳಿರ್ತದೆ ಮತ್ತು ಎಫೆಕ್ಟಿವ್ ಟ್ರೀಟ್ಮೆಂಟ್ಗಳು ಇರ್ತದೆ. ಸೊ ಇವತ್ತಿನ ಶಿಬಿರದಲ್ಲಿ ಹೆಚ್ಚಿನವರು ಭಾಗವಹಿಸಿ ಇದರದ ಉಪಯೋಗವನ್ನು ಪಡೆದುಕೊಳ್ಳಬೇಕಂತ ವಿನಂತಿ. ಧನ್ಯವಾದಗಳು.
ಶಿಬಿರವನ್ನು ಉದ್ದೇಶಿಸಿ ಎರಡು ಮಾತಾಡ್ಬೇಕು ಅಂತ
ಶಿವರಾಜ್ ಸರ್ ನನಗೆ ಆ್ಯಕ್ಚುಲಿ ಮುಂದೆ ಅಂಡರ್ ಗ್ರಾಜುಯೇಟ್ ಕೆ ಎಮ್ ಅಲ್ಲಿ ಕಲ್ತಿರುವಾಗ ಸೇಮ್ ನಾವು ಇದ್ದದ್ದು. ಅವರು ನನ್ನ ಒನ್ ಇಯರ್ ಸೀನಿಯರ್ ಇದ್ದದ್ದು. ಆಲ್ಮೋಸ್ಟ್ ಯಾವಾಗಲೂ ಅವರನ್ನು ಲೈಬ್ರರಿಯಲ್ಲೇ ನೋಡ್ತಿದ್ದದ್ದು. ತುಂಬ ಬ್ರಿಲಿಯಂಟ್ ಡಾಕ್ಟರ್ ಇದ್ದಾರೆ. I think ಎಲ್ಲರಿಗೆ ಸ್ವಲ್ಪ ಅವ್ರು ಬಂದದಿಂದ ಬೆನಿಫಿಟ್ ತುಂಬ ಆಗ್ತದೆ. I think ಇವತ್ತಿದ್ದು ಕ್ಯಾಂಪ್ ತುಂಬ ಬೆನಿಫಿಟ್ ಆಗ್ತದೆ ಪೇಷಂಟ್ಸ್ ಅವರಿಗೆ, ಎಸ್ಪೆಷಲಿ ಸಂಧಿವಾತದ ರೋಗ ಮತ್ತು ಜಾಯಿಂಟ್ ಪೇನ್ಸ್ ಇದ್ದವರಿಗೆ. I think ಎಲ್ಲರೂ ಬಂದು ಒಂದ್ಸತಿ ಕನ್ಸಲ್ಟ್ ಮಾಡಿ. ಇನ್ಫ್ಯಾಕ್ಟ್ ಅವರು ಬರ್ತಾ ಇರ್ಬೇಕಂತ ನಾವು ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ತೇವೆ. I think visiting ಆಗಿ ಬಂದರೆ ಬೆಸ್ಟ್ ಆಗ್ತದೆ, ಬಟ್ ಅದು ಅವ್ರ ಮೇಲೆ. <laughs> Thank you.
Thank you, thank you so much sir. Medical superintendent ಆಗಿರುವ ಡಾಕ್ಟರ್ ದೇವೇಂದ್ರ ಕುಮಾರ್ ಪಿ ಸರ್ ಅವರ ಹತ್ರ ಕೇಳ್ಕೊಳ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಈ ಭಾಗದ ಹಳ್ಳಿ ಭಾಗದಲ್ಲಿ ನಮ್ಗೆ ನಡೀತಾ ಇರೋ ನಮ್ಮ ಈ ಶಿಬಿರದ ಉಪಯೋಗನ ಪೂರ್ತಿಯಾಗಿ ಎಲ್ಲರೂ ಪಡ್ಕೊಳ್ಬೇಕು ಅಂತ ನಾನು ಆಶಿಸ್ತೇನೆ. ಮತ್ತು ಇದು ಫಸ್ಟ್ ಟೈಮ್ ನಮ್ಮ ಎಸ್ ಡಿ ಎಂ ಹಾಸ್ಪಿಟಲ್ ಮತ್ತು ಕೆ ಎಮ್ ಸಿ ಅತ್ತಾವರ ಸಹಯೋಗದಲ್ಲಿ ನಡೀತಾ ಇದೆ. ಸೊ ಇದರ ಉಪ್- ಪ್ರಯೋಜನ ಎಲ್ಲರೂ ಪಡ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಎಲ್ಲರೂ ಒಳ್ಳೆಯದಾಗಲಿ.
ಇನ್ ಮುಂದೆ ಶಿಬಿರವನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ನಮ್ಮ ಪ್ರೀತಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀಯುತ ಜನಾರ್ದನ್ ಸರ್ ಅವರ ಹತ್ರ ಕೇಳ್ಕೊಳ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ, ಓಂ ಶ್ರೀ ಜನಾರ್ದನಾಯ ನಮಃ. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, ಇವತ್ತು ತುಂಬಾ ಸಂತೋಷವಾದ ದಿವಸ. ಯಾಕಂದ್ರೆ ಆ, ಮೊದಲನೇದಾಗಿ ಇದು ಪರಮ ಪೂಜ್ಯ ಅಮ್ಮಾಜಿ ಮಾತೃಶ್ರೀ ಹೇಮಾವತಿ ಅಮ್ಮನವರ ಇವತ್ತು ಹುಟ್ಟಿದ ಹ- ಹಬ್ಬ ನಾವೆಲ್ಲ ಆಚರಿಸ್ತಾ ಇದ್ದೀವಿ. ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಒಂದು ಜನಹಿತ ಒಳ್ಳೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಇದಕ್ಕೆ ಪ್ರತ್ಯೇಕವಾಗಿ ಕೆ ಎಂ ಸಿ ಆಡಳಿತ ಮಂಡಳಿ ಯಾರಿದ್ದಾರೆ ಅವರಿಗೆ ನಾನು ಪ್ರತ್ಯೇಕವಾದ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಆ, ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಇಲ್ಲಿ ನಮ್ಮ ಇಲ್ಲಿ ಪ್ರೆಸೆಂಟ್ ಸ್ಟೇಜ್ನಲ್ಲಿ ಇರುವಂಥ ಡಾಕ್ಟರ್ ಶಿವರಾಜ್ ಪಡಿಯಾರ್ ಅವ್ರಿಗೆ ಮತ್ತು ಡಾಕ್ಟರ್ ಪ್ರತ್ಯೂಷ ಮಣಿಕುಪ್ಪಂ ಅವ್ರಿಗೆ ಮತ್ತು ಇಲ್ಲಿರುವ ನಮ್ಮ medical superintendent respected Devendra sir ಅವ್ರಿಗೆ ಮತ್ತು ಮೇಡಮ್ ಯಶಸ್ವಿನಿ ಅವರಿಗೆ, ಪ್ರತೀಕ್ ಸರ್ ಅವ್ರಿಗೆ ಮತ್ತು ರಜತ್ ಸರ್ ಅವ್ರಿಗೆ, ಎಲ್ಲರಿಗೂ ಮತ್ತು ಇಲ್ಲ ಬಂದಿರುವಂಥ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ತುಂಬ ಸಂತೋಷವಾದ ದಿವಸ. ಯಾಕಂದರೆ ಒಂದು ಸಣ್ಣ ವಿಲೇಜ್ನಲ್ಲಿ ಇಲ್ಲಿ ನಿಮಗೆ ಗೊತ್ತಿದೆ, ಆ, ಇಲ್ಲಿಂದ almost one and half two hours travel ಮಾಡಬೇಕು ಮ್ಯಾಂಗ್ಳೂರ್ಗೆ. ಏನೇ ಒಂದು ವಿಷಯ ಹೋಗಿ ಬರೋದಕ್ಕೆ ನಾಲ್ಕು ಗಂಟೆ ಬೇಕು. ಅಲ್ಲಿ ಟೈಮ್ ಒಂದು ತೊಗೊಂಡ್ರೆ at least five to six hours ಒಬ್ಬರು ಸ್ಪೆಂಡ್ ಮಾಡಬೇಕಾಗುತ್ತೆ. ಇಂಥ ಒಂದು ಟೈಮ್ನಲ್ಲಿ ಆದಷ್ಟು ಪೂಜ್ಯರು ಯಾವಾಗೂ ನಾನು ಭೇಟಿ ಭೇಟಿ ಆದಾಗ ಒಂದೇ ಅಂತಾರೆ, ಆದಷ್ಟು ಜನರಿಗೆ ಮ್ಯಾಂಗ್ಳೂರ್ ಹೋಗ್ಲಾರ್ದು, ಆದಷ್ಟು ನಾವು ಸೇವೆ ಇಲ್ಲೇ ಸಲ್ಲಿಸಿದ್ರೆ ಒಳ್ಳೇದು ಅನ್ನೋದು ಒಂದು ಭಾವನೆ ಯಾವಾಗೂ ಅವ್ರು ವ್ಯಕ್ತಪಡಿಸ್ತಾ ಇರ್ತಾರೆ. ಈ ನಿಟ್ಟಿನಲ್ಲಿ ನಮ್ಮ ಮಾರ್ಕೆಟಿಂಗ್ ಆಫೀಸರ್ ಎಕ್ಸಿಕ್ಯೂಟಿವ್ ಯಾರಿದ್ದಾರೆ ಸುಮಂತ್, ತುಂಬ ಇದು ಬೇಗ ಇದ್ರ ಮೇಲೆ ಪ್ರಯಾಸ ಪಡ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ಕಾರ್ಯಕ್ರಮ ಅವರಿಂದ ನಮಗೆ ಸಾಧ್ಯವಾಗಿದೆ. ಇದು ಫಸ್ಟ್ ಟೈಮ್ ನನ್ಗೆ ಗೊತ್ತಿದ್ದು ನಮ್ಮ ಆ, ಉಜಿರೆ ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದು ಒಳ್ಳೆಯ ಒಂದು ಪ್ರೋಗ್ರಾಮ್ ಆಗ್ತಾ ಇದೆ. ಇದಕ್ಕೆ ನಮ್ಮ ಈ ಸಲ ಪ್ರತಿ ಸಲ ಅಂದಂಗೆ ಒಳ್ಳೆ ಡಾಕ್ಟರ್ ಬಂದಿದ್ದಾರೆ. ಅವರೆಲ್ಲ ವೆಲ್ಲೂರು ಕೆ ಎಮ್ ಸಿನಲ್ಲಿ ಓದಿ ಬಂದವರು, ತುಂಬ ಒಳ್ಳೆಯ ಒಂದು ಆ, ಹೆಸರಿದ್ದ doctors. Sir, thank you so much for taking out your time, madam. ಅವರಿಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫು, ಇಬ್ಬರು both are husband and wife. ಇಬ್ಬರು ಅದೇ ಇದರಲ್ಲಿ ತಜ್ಞರಾಗಿದ್ದಾರೆ, ಸೂಪರ್ ಸ್ಪೆಷಲಿಸ್ಟ್ ಆಗಿದ್ದಾರೆ. ಇಂಥವರು ಆ, ಇಲ್ಲಿ ನಮ್ಮ ಹಾಸ್ಪಿಟಲ್ಗೆ ಎಷ್ಟು ದೂರ ಬಂದು ಸೇವೆ ಮಾಡ್ತಾ ಇದ್ದೀರಿ. ತಮ್ಮ ಮಂಜುನಾಥ ಸ್ವಾಮಿ ಡೆಫಿನೆಟ್ಲಿ ನಿಮ್ಮನ್ನು ಬ್ಲೆಸ್ ಮಾಡ್ತಾರೆ, ಇಲ್ಲಿ ಜನರು ನಿಮ್ಮನ್ನು ಬ್ಲೆಸ್ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಜನರಿಗೆ ಒಳ್ಳೆ ಸೇವೆ ಕೊಡಬೇಕು ಅನ್ನೋದು ಯಾವಾಗೂ S D M multi speciality hospital Ujire ಕೇಂದ್ರ ಪ್ರಯತ್ನ ಆಗ್ತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ನಾನು ಈ uplus ಮುಖಾಂತರ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದು ಏನಂದರೆ, ಇವತ್ತು ಮಧ್ಯಾಹ್ನ ತನಕ ಇವು ಈ ಒಂದು ಶಿಬಿರ ನಡೆಯುತ್ತೆ. ದಯವಿಟ್ಟು ಎಲ್ಲರೂ ಇದನ್ನು ಉಪಯೋಗಿಸ್ಕೋಬೇಕು. ಏ, ಒಳ್ಳೆ ಡಾಕ್ಟರ್ಸ್ ಬಂದಿದ್ದಾರೆ, ಕನ್ಸಲ್ಟೇಷನ್ ಫ್ರೀ ಆಗಿದೆ, ಟೆನ್ ಪರ್ಸೆಂಟ್ ಡಿಸ್ಕೌಂಟು ಬೇರೆ ಎಲ್ಲದರಲ್ಲಿ ಕೊಡ್ತಾ ಇದ್ದೀವಿ. ಈ ಒಂದು ಸೌಲಭ್ಯವನ್ನು ದಯವಿಟ್ಟು ಎಲ್ಲರೂ ಜನರು ಪಡಿಬೇಕಂತ ನಾವು ಬೇಡ್ಕೊತಾ ಇದ್ದೀವಿ. ಈ ಒಂದು ಇಂದ ಜನರಿಗೆ, ಯಾಕಂದರೆ ಯಾವುದೇ ಒಂದು ಕಾಯಿಲೆ ಮೊದಲ ಹಂತದಲ್ಲಿ ಅದು ಡಯಾಗ್ನೋಸ್ ಆದರೆ ಕಡಿಮೆ ವೆಚ್ಚದಲ್ಲಿ ಬೇಗ ಋಣ ಆಗೋ ಗುಣ ಆಗೋದಕ್ಕೆ ಸಾಧ್ಯತೆ ಇದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೆ ಇಂಥದ್ದು, ಸ್ಪೆಷಲಿ ಇವತ್ತಿನ ಕ್ಯಾಂಪ್ದು ಆರ್ಥರೈಟಿಸ್ ಆಗಲಿ, ಸೋರಿಯಾಸಿಸ್ ಆಗಲಿ, ಇಂಥದ್ದು ಏನೇ ಒಂದು ಜಾಯಿಂಟ್ ಪೇನ್ಸ್ ಇದ್ದರೆ ದಯವಿಟ್ಟು ಇದ್ರ ಬಗ್ಗೆ ಆ, ಒಳ್ಳೆ ಡಾಕ್ಟರು ಬಂದಿರೋದ್ರಿಂದ ಅದ್ರ ಉಪಯೋಗ ಪಡ್ತಾರೆ, ಪಡ್ಕೋಬೇಕಂತ ಮತ್ತೊಮ್ಮೆ ಬೇಡ್ಕೊಂತ ಆ, ಈ ಒಂದು ಸಂದರ್ಭ I take this opportunity because we have decided. ಮೊನ್ನೆ ನಾವು ಮಾತಾಡ್ತಾ ಇದ್ದಾಗ ನಮ್ಮ ಆ, ಸುಮಂತ್ ಇದ್ದಾರೆ. He has been doing very good job for the last three years. So ಅವರಿಗೆ ಒಂದು ಆ, ನಿಮ್ಮೆಲ್ಲ ಅಪ್ಪಣೆಯಿಂದ ಒಂದು ಈ ಸಂದರ್ಭದಲ್ಲಿ ಒಂದು ಅಪ್ರಿಸಿಯೇಷನ್ ಲೆಟರ್ ಕೊಡಬೇಕಂತ ನಾವು ಅನ್ಕೊಂಡಿದ್ವಿ. So Sumanth, please step forward. Uh, this is an appreciation letter uh, to Mister Sumanth for the wonderful, uh, uh, you know, uh, service he has been doing. I'm very much impressed. Uh, so please accept this and continue your good work. So ಈ ಒಂದು ಕಾರ್ಯಕ್ರಮ ಒಳ್ಳೇದಾಗ್ಲಿ, ಜನರಿಗೆ ಒಳ್ಳೇದಾಗ್ಲಿ ಅಂತ ಮಂಜುನಾಥ ಸ್ವಾಮಿನ ಬೇಡ್ಕೊಂತ ಇದ್ದೀನಿ. Thank you so much.
ವೈದ್ಯರ ಸಮಾಲೋಚನೆ ಉಚಿತ ಹಾಗೂ ಲ್ಯಾಬ್ ಇನ್ವೆಸ್ಟಿಗೇಷನ್ಸ್ ಏನಿದೆ, ರಕ್ತ ಪರೀಕ್ಷೆಗಳಿದೆ, ಅದರಲ್ಲಿ ಶೇಕಡ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಇದೆ. ಅದ್ರ ಜೊತೆಗೆ ಔಷಧಿಗಳಲ್ಲಿ ಶೇಕಡ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಇದೆ. ಸಾರಿ, ಔಷಧ ವಿಭಾಗದಲ್ಲಿ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಬಂದಿರತಕ್ಕಂತ ಎಲ್ಲ ಗಣ್ಯರನ್ನ ಮತ್ತೊಮ್ಮೆ ಈ ಸಮಾರಂಭಕ್ಕೆ ಬೀಳ್ಕೊಡ್ತಾ, ಮುಂದೆ ಶಿಬಿರವನ್ನು ಆದಷ್ಟು ಬೇಗ ಶೀಘ್ರ ಪ್ರಾರಂಭಿಸಿ ಬಂದಿರತಕ್ಕಂತ ಶಿಬಿರಾರ್ಥಿಗಳಿಗೆ ಅದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೊಮ್ಮೆ ಪಿ ಆರ್ ಆಗಿರುವಂತಹ ಸುಮಂತ್ ರಾಯ್ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಈ ಒಂದು ಕ್ಯಾಂಪ್ ಕಂಡಕ್ಟ್ ಆಗ್ಬೇಕಂದ್ರೆ ಅವರೇ ಮೈನ್ ರೂವಾರಿ. ಅದ್ರ ಜೊತೆ ಕೆ ಎಂ ಸಿ ಅತ್ತಾವರದ ಪಿ ಆರ್ ಒಗಳಿದ್ದಾರೆ, ಅವ್ರಿಗೂ ಕೂಡ ಕೆ ಎಂ ಸಿ ಅತ್ತಾವರ ಮ್ಯಾನೇಜ್ಮೆಂಟ್ ಹಾಗೂ S D M multi speciality ಇದರ ಮ್ಯಾನೇಜ್ಮೆಂಟ್ ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಜೊತೆಗೆ uplus TV ಅವರು ಕೂಡ ಇದ್ದಾರೆ, ಅವ್ರನ್ನು ಕೂಡ ನಾವು ಪ್ರತ್ಯೇಕವಾಗಿ ಅವರಿಗೆ ಸ್- ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮಕ್ಕೆ ವೈಂಡ್ ಅಪ್ ಮಾಡೋಣ ಪೂರ್ಣ ಬಿಂದು ಇಡ್ತಾ ಇದ್ದೇವೆ. Thank you.
ಎಸ್, ಈ ಬಗ್ಗೆ ಶಿಬಿರದ ಬಗ್ಗೆ ಮಾತನಾಡೋಕೆ ನಮ್ಮ ಜೊತೆಗೆ ಎಂ ಡಿ ಆಗಿರುವಂಥ ಜನಾರ್ದನ್ ಸರ್ ಇದ್ದಾರೆ. ಸರ್ ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ಹೌದು, ಯಾಕಂದರೆ ಇದು ಸಣ್ಣ ಒಂದು ವಿಲೇಜ್ ಇದು. ಇಲ್ಲಿಂದ ನಾವು ಆಲ್ಮೋಸ್ಟ್ ಒಂದೂವರೆ ತಾಸು ನಾವು ಜರ್ನಿ ಮಾಡಿ ಮ್ಯಾಂಗ್ಳೂರು ಹೋಗಬೇಕು. ಹೋಗಿ ಬರೋದಕ್ಕೆ ಮೂರು ತಾಸು, ಅಲ್ಲಿ ಒಂದು ತಾಸು, ಅಂದರೆ ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಅವರ್ಸು ಜನರಿಗೆ ಟೈಮ್ ವೆಚ್ಚ ಆಗುತ್ತೆ.
ಹೌದು, ಖಂಡಿತ ಟೈಮ್ ತಗೊಳುತ್ತೆ.
ಹೌದ್ರಿ. ಅಂಥದ್ದು ನಾವು ಮೊನ್ನೆ ಸಮಾಲೋಚನೆ ಮಾಡಿದರೆ ಇಲ್ಲಿ ಒಂದು ವಾತಾವರಣಕ್ಕೆ, ಇಲ್ಲಿ ಒಂದು ಆಹಾರ ಪದ್ಧತಿಗೆ ಜಾಯಿಂಟ್ ಪೇನ್ಸ್ ಬರೋದು ತುಂಬ ಜಾಸ್ತಿ.
ಓಕೆ, ಕೇಸಸ್ಗಳು.
ಸೊ ಹೌದ್ರಿ. ಸೊ ನಮ್ಮಲ್ಲಿ ತುಂಬ ಮಂದಿ ಬಂದು ಕೇಳ್ತಾ ಇರ್ತಾರೆ. ಇದಕ್ಕಾಗಿ ನಾವು ಲಾಸ್ಟ್ ಟೈಮ್ ನಮ್ಮ ಮಾರ್ಕೆಟಿಂಗ್ ಆಫೀಸರ್ ಜೊತೆಗೆ ಮಾತಾಡಿದಾಗ, ಕೆ ಎಮ್ ಸಿ ಅಥಾರಿಟೀಸ್ ಅವ್ರ ಜೊತೆಗೆ ಮಾತಾಡಿದಾಗ ಅವರ ಆಡಳಿತ ಮಂಡಲ ತುಂಬ ಸಂತೋಷವಾಗಿ, ಯಾಕೆ ನಾವು ಇಲ್ಲಿ ಒಂದು ಮೆಡಿಕಲ್ ಕ್ಯಾಂಪ್ ಮಾಡಬಾರ್ದು, ಈ ಮೆಡಿಕಲ್ ಕ್ಯಾಂಪ್ ಮಾಡಿ ಒಂದು ಜನರ ಒಂದು ಸ್ಪಂದನೆ ನೋಡಿ ಇಂಥ ಕೇಸಸ್ ಜಾಸ್ತಿ ಇದ್ದರೆ ಮುಂದೆ ಇಲ್ಲೇ ನಾವು ಒಂದು ಒ ಪಿ ಡಿ ವಿಭಾಗವನ್ನು ಸಹಿತ ಅವ್ರ ಕಡೆಯಿಂದ ಅವರು ಡಾಕ್ಟರ್ ಬಂದು ನೋಡೋ ಥರ ಅವರು ಒಪ್ಪಿದ್ದಾರೆ. ಸೊ ಇವತ್ತು ನಾವು ಇದ್ರ ಪ್ರಕಾರ ಈಗ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಎರಡೂವರೆ ತನಕ ಇದೊಂದು ಫ್ರೀ ಮೆಡಿಕಲ್ ಕ್ಯಾಂಪು ನಾವು ಆಯೋಜಿಸಿದ್ದೀವಿ. ಇದರಲ್ಲಿ ಬಂದ ಎಲ್ಲ ಪೇಷಂಟ್ಗೆ ನಾವು ಇನ್ವೆಸ್ಟಿಗೇಷನ್ನಲ್ಲಿ ಆಗಲಿ, ಎಕ್ಸ್ರೇನಲ್ಲಿ ಆಗಲಿ ಏನೇ ಇದ್ದರೆ ಅದರಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ನಾವು ಕೊಡ್ತಾ ಇದ್ದೀವಿ. ಸಮಾಲೋಚನಾ ಫ್ರೀ, ಅಂದರೆ ಡಾಕ್ಟರ್ಸ್ ಕನ್ಸಲ್ಟೇಷನ್ನು ಕಂಪ್ಲೀಟ್. ಇವರು ಸೂಪರ್ ಸ್ಪೆಷಲಿಸ್ಟ್ ಇಬ್ಬರು ಬಂದಿದ್ದಾರೆ, ಲೇಡಿ ಡಾಕ್ಟರ್ ಒಬ್ಬರು ಬಂದಿದ್ದಾರೆ, ಜೆಂಟ್ಸ್ ಡಾಕ್ಟರ್ ಒಬ್ಬರು ಬಂದಿದ್ದಾರೆ. ಯಾಕಂದರೆ ಲೇಡೀಸ್ ಬಂದಾಗ ಅವ್ರಿಗೆ ಒಂದು ಅನುಕೂಲವಾಗಿ ಇರಲಿ ಅಂತ ನಾವು ಒಂದು ಲೇಡಿ ಡಾಕ್ಟರ್ ಬಂದಿದ್ದಾರೆ, ಒಂದು ಜೆಂಟ್ಸ್ ಡಾಕ್ಟರ್ ಬಂದಿದ್ದಾರೆ. ಇಬ್ಬರು ಸ್ಪೆಷಲಿಸ್ಟು ಸಿ ಎಮ್ ಸಿ ವೆಲ್ಲೂರಿನಲ್ಲಿ ಅಂತ ನಿಮಗೆಲ್ಲ ಗೊತ್ತಿದೆ, ತುಂಬ ಏನಂತ ಒಂದು ಒಳ್ಳೆ ಉತ್ತಮವಾದ ಒಂದು ಕಾಲೇಜ್ ಅದು. ಅಲ್ಲಿ ಸೂಪರ್ ಸ್ಪೆಷಾಲಿಟಿ ಮಾಡಿ ಬಂದಿದ್ದಾರೆ ಇವರು, ರೆಮಟಾಲಜಿಸ್ಟ್ ಅಂತಾರೆ ಅವ್ರನ್ನು. ಅವರು ಇಂದ ಇವತ್ತು ಸಮಾಲೋಚನೆ ಅದು ಕಂಪ್ಲೀಟಾಗಿ ಫ್ರೀ, ಅದು ಒಂದು ಮಾಡ್ತಾಯಿದ್ದೀವಿ.
ಓಕೆ,
ಸೊ ಇವತ್ತು ಒಂದು ನೋಡ್ತೀವಿ, ಹಂಡ್ರೆಡ್ ಆ್ಯಂಡ್ ಟೆನ್ ತನಕ ನಮಗೆ ರಿಜಿಸ್ಟ್ರೇಷನ್ ಬಂದಿದೆ. ಮಧ್ಯಾಹ್ನ ಹೊತ್ತಿಗೆ ಆಗ್ಬೋದು ಅಂತ ಆಗಿದೆ.
ಜಾಸ್ತಿ ಆಗ್ಬೋದು ನಿರೀಕ್ಷೆ.
ಇದೇ ಥರ ಇದ್ದರೆ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಇನ್ನು ಮುಂದೆ ಅವರು ಮಂತ್ಲಿ ಟ್ವೈಸೋ ಥ್ರೈಸೋ ಬಂದು ಇಲ್ಲೇ ಒ ಪಿ ಡಿ ವ್ಯವಸ್ಥೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ, ಆಗುತ್ತೆ ಸಹಿತ. ಇಲ್ಲಿ ಡಾಕ್ಟರ್ ಕನ್ಸಲ್ಟೇಷನು ಮಾಡಿದ ಮೇಲೆ ಅದಕ್ಕೆ ತಕ್ಕಂಥ ಏನಾರ ಫಾಲೋಅಪ್ ಬೇಕು ಅಥವಾ ಏನಾರು ಬೇಕಂದರೆ ಅದು ಆದಷ್ಟು ನಾವು ಅಂದರೆ ಸೂ ತುಂಬ ಸೀರಿಯಸ್ ಇದ್ದರೆ ಮಾತ್ರ ಮ್ಯಾಂಗ್ಳೂರು ಹೋಗಬೇಕಾಗುತ್ತೆ. ಇಲ್ಲಾಂದರೆ ನಾವು ಅವರು ಒ ಪಿ ಡಿ ಇಲ್ಲೇ ಓಪನ್ ಮಾಡೋ ಥರ ಮಾಡಿ ಇಲ್ಲೇ ಕನ್ಸಲ್ಟೇಷನ್ನು ಮತ್ತು ಮುಂದೆ ಏನು ಅವ್ರಿಗೆ ಬೇಕಾಗಿತ್ತೆ ಫಾಲೋಅಪ್ ಇದು ಅದು ಮಾಡೋಕ್ಕೆ ನಾವು ತುಂಬ ಪ್ರಯತ್ನ ಮಾಡ್ತೀವಿ.
ಎಸ್, ಈಗ ಈ ಶಿಬಿರದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ಶಿವರಾಜ್ ಪಡಿಯಾರ್ ಅವರು ಸರ್ ಇದ್ದಾರೆ. ಸರ್ ನಮಸ್ತೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಧರ್ಮಸ್ಥಳ ಕ್ಷೇತ್ರ ಅನ್ನುವಂಥದ್ದು ಸಮಾಜಮುಖಿ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಸೊ ಹೇಮಾವತಿ ಅಮ್ಮನವರ ಹುಟ್ಟುಹಬ್ಬದ ಪ್ರಯುಕ್ತ ಸೊ ಒಂದು ವಿಶೇಷ ಈ ಶಿಬಿರವನ್ನು ಆಯೋಜನೆ ಮಾಡಿದೆ.
ಈ ಶಿಬಿರದ ಬಗ್ಗೆ ಜೊತೆಗೆ ಈ ರೋಗಗಳ ಬಗ್ಗೆ ತಾವು ಏನ್ ಹೇಳ್ತೀರಿ ಸರ್?
ಸೊ ಸಂಧಿವಾತ ಅಂದರೆ ಒಂದು ಸಾಮಾನ್ಯವಾದ ಕಾಯಿಲೆ, ಬಟ್ ಹೆಚ್ಚಿನವರಿಗೆ ಈ ಕಾಯಿಲೆ ಬಗ್ಗೆ ಅಷ್ಟು ಅರಿವೆ ಅರಿವೆಲ್ಲ ಇರುವುದಿಲ್ಲ. ತುಂಬ ಜನರಿಗೆ ನೋವೆಲ್ಲ ಇರ್ತದೆ, ಮಂಡಿ ನೋವು, ಕೀಲು ನೋವು ಎಲ್ಲ ಇರೋದು. ಬಟ್ ಸಂಧಿವಾತ ಅಂತ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ಮಾಡೋದ್ರಲ್ಲಿ ತುಂಬ ಸಮಯ ಕಳೆದೋಗ್ತದೆ. ಮತ್ತು ಹೆಚ್ಚು ಸಮಯ ಹೋದ ಥರ ಜಾಯಿಂಟ್ಸ್ನಲ್ಲಿ ಪ್ರಾಬ್ಲಮ್ಸ್ ಎಲ್ಲ ಬರ್ಬೋದು. ಜಾಯಿಂಟ್ಸ್ನಲ್ಲಿ ಮಾತ್ರ ಅಲ್ಲ, ನಮ್ಮ ಒಳಗಿನ ಅಂಗಾಂಗಗಳಲ್ಲಿ ಅಂದರೆ ಲಂಗ್ಸ್ನಲ್ಲಿ, ಹಾರ್ಟ್ನಲ್ಲಿ, ಕಿಡ್ನಿಯಲ್ಲಿ ಕೂಡ ಸಮಸ್ಯೆ ಉಂಟಾಗಬಹುದು. ಸೊ ಈ ಶಿಬಿರದ ಮುಖ್ಯ ಉದ್ದೇಶ ಏನಂದರೆ ಜನರಿಗೆ ಒಂದು ಅರಿವು ಮೂಡೋ ಥರ ಮಾಡೋದು. ಮತ್ತು ಯಾರ್ಯಾರಿಗೆ ಸಂಧಿವಾತದ ಕಾಯಿಲೆಗಳು ಇದೆ ಅಥವಾ ಸಂಧಿವಾತ ಸಿಂಪ್ಟಮ್ಸ್ ಇದ್ದು ಬೇರೆ ಕಾಯಿಲೆಗಳು ಇದೆ, ಫಾರ್ ಎಕ್ಸಾಂಪಲ್ ಎಸ್ ಎಲ್ ಇ ಇರಲಿ, ವ್ಯಾಸ್ಕ್ಯುಲೈಟಿಸ್ ಅಂತ ಇರಲಿ, ಅವರಿಗೆ ಅರ್ಲಿ ಡಯಾಗ್ನೋಸಿಸ್ ಮಾಡಿ ಅರ್ಲಿ ಟ್ರೀಟ್ಮೆಂಟ್ ಮಾಡೋದು ಒಂದು ಉದ್ದೇಶ. ಕೆ ಎಮ್ ಸಿ ಅತ್ತಾವರದಲ್ಲಿ ನಾವು ಈ ಸಂಧಿವಾತ ಡಿಪಾರ್ಟ್ಮೆಂಟ್ ಕಳೆದ ಒಂದು ಒಂದೂವರೆ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೇವೆ. ಸೊ ಇದರ ಮುಖಾಂತರ ನಾವು ಟೈರ್ ಟು ಸಿಟೀಸ್ ಅಂದರೆ ವಿಲೇಜಸ್ ಆ್ಯಂಡ್ ಸಿಟೀಸ್ನಲ್ಲಿ ಈ ಡಿಸೀಸ್ ಇದು ಒಂದು ಅರಿವೇ ಮೂಡಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೇವೆ. ಎಸ್ ಡಿ ಎಂ ಉಜಿರೆ ಈ ಕ್ಷೇತ್ರದಲ್ಲಿ ಒಂದು ಮುಖ್ಯವಾದ ಆಸ್ಪತ್ರೆ ಆಗಿದೆ. ಆ್ಯಂಡ್ ಪ್ರತಿದಿನ ಐನೂರಿಂದ ಆರುನೂರು ಸಂಖ್ಯೆಯಲ್ಲಿ ಜನರು ಬರ್ತಾರೆ. ಸೊ ಹೆಚ್ಚಿನವರಿಗೆ ಇಲ್ಲಿಂದ ಸಿಟೀಸ್ನಲ್ಲಿ ಅಂದರೆ ಮಂಗಳೂರಿನಲ್ಲಿ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ. ರೋಡ್ ಕೂಡ ನೋಡಿರ್ಬೋದು. ಸೊ ಅದಕ್ಕೆ ನಾವೇ ಇಲ್ಲಿ ಒಂದು ಸತಿ ಬಂದು ಯಾರ್ಯಾರಿಗೆ ಸಂಧಿವಾತ ಇದೆ ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡುವ ಉದ್ದೇಶದಿಂದ ಇದನ್ನು ಹಮ್ಮಿಕೊಂಡಿದ್ದೇವೆ.
ಎಸ್, ನೋಡಿದಲ್ವಾ ವೀಕ್ಷಕರ, S D M multi speciality ಆಸ್ಪತ್ರೆ ಉಜಿರೆ ಹಾಗೂ ಅತ್ತಾವರ ಕೆಎಂಸಿ ಆಸ್ಪತ್ರೆಯ ಒಂದು ಕಾರ್ಯವೈಖರಿಯನ್ನ. ಮತ್ತಷ್ಟು ಮಗದಷ್ಟು ಸಮಾಜಮುಖಿ ಕಾರ್ಯಗಳು ಇಂತಹ ಆಸ್ಪತ್ರೆಗಳಿಂದ ಮೂಡಿ ಬರಲಿ, ಮತ್ತಷ್ಟು ರೋಗಿಗಳು ತಮ್ಮ ಬಾಳಿನಲ್ಲಿ ಬೆಳಕನ್ನ ಕಾಣುವಂತಹ ಅವಕಾಶಗಳು ಒದಗಿ ಬರಲಿ ಅಂತ ಹೇಳ್ತಾ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ uplus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.